ಅಯ್ಯೋ ಪುಟಿ, ಇದೇನವ ಹಿಂಗ್ ಮಾಡ್ಕೊಂಡಿದ್ದಿ? ಅಯ್ಯೋ ನಾಕ, ಮತ್ತೆ ತಲೆಯಲ್ಲಿ ಏನಾಗ್ಬಿಟ್ಟು ಹೊಸಿ ಕದ್ದಿದ್ದಿತ್ತಿಲ್ಲ, ಅದಕ್ಕೆ ಒಂದೇ ಸತಿ ಎಲ್ಲ ಸತ್ತೋಗ್ಲಿ ಅನ್ಬಿಟ್ಟು ಬೆಂಕಿ ಹಾಕಬಿಟ್ಟೆ. ಅಲ್ಲಕನ್ ಮಗ, ಯಾಕಂಗ್ ಮಾಡ್ಕೊಂಡೆ ನೀನು? ಅವ್ವ, ನಾವ್ ಹೆಚ್ಚು ಕಮ್ಮಿ ಆಗಿರಿ ಯಾರು ಹೊಣೆ? ತಲೆ ಬುಂಡೆ ಸೀದೋಗಿರಿ ಏನ್ ಗತಿ? ಅಯ್ಯೋ ನಾನು ಕಸ್ಕೊಬಿಟ್ಟು ಓಡ್ ಬಂದ್ಬಿಟ್ಟೆ, ಸುಟ್ಟಿತ್ತು ಅನ್ಬಿಟ್ಟು ಅವ್ವ ಎಲ್ಲಾನು ಕೆಡಿಸ್ತು. ನಿನ್ನ ಹೋಗು ಹೋಗು, ನಿಂಗೇನು ಬುದ್ಧಿ ಇಲ್ವೋ ನಿಂಗೆ? ಏನಾರು ಹೆಚ್ಚು ಕಮ್ಮಿ ಆಗಿರಿ ಏನ್ ಗತಿ? ಅವ್ವ ಇಲ್ಲ ಅವ್ವ ಒಳಗದೆ ನಿನ್ ಮೇಲೆ ಕೋಪ ಮತ್ಕೊಂಡದೆ ಕಣವ ಕನಕ. ಮತ್ತೆ ಅವಳನ್ನ ಸುಮ್ಮನೆ ಬದಕಿಲ್ಲ, ಮನೆಗೆ ಬರ್ಲಿ, ಅವಳಿಗೆ ಸರಿಯಾಗಿ ಕೆಲಸ ಮಾಡ್ತೀನಿ ಅನ್ಕೊಂಡ್ ಕಾಯ್ತಿತ್ತು. ಏನ್ ಬೈತಿತಾ? ಒಸಿ ಬೈತಿತಾ ಅಂತ ಮುಂದೆ ಇಂತೆ ಮುಂದೆ ಅಂತ ಎಲ್ಲ ಒಸಿ ಬೈನಿಲ್ಲ. ಎಲ್ಗನೆ ಹೋಗಿದೆ? ಎಲ್ಗ್ ಹೋಗಿದೆ? ಅವ್ವ ಅದು ಏನದು ಏನದು ಯಾವ ನೋಡಕ್ ಹೋಗಿದ್ನೆ ನೀನು? ಅಯ್ಯೋ ಇದೇನವ ಹಿಂಗಂತೀಯ ನೀನು? ನಾನು ಇವ್ರ ಮನೆಗೆ ಹೋಗಿದ್ದೆ. ಯಾರ ಮನೆಗೆ? ಯಾವ ಮನೆಗೆ ಹೋಗಿದ್ದೆ ನೀನು? ಅದು ಅತ್ತೆರ ಮನೆಗೆ ಹೋಗಿದ್ದೆ. ಏನ್ ಮಾಡಕ್ ಹೋಗಿದ್ದೆ ಅವಳ ಮನೆಗೆ? ಯಾಕೆ ಹೋಗಿದ್ದೆ ಅವಳನ್ನ? ನಾನೇನ್ ಆದ್ನಿ ಅಂತ ಒಂದಿಸ್ತಿರ್ ನೋಡಕ್ಕಿಲ್ಲ ಅವಳನ್ನ. ಅವಳ ತಕ್ಕ ಯಾಕೆ ಹೋಗಿದ್ನೆ ನೀನು? ಆ ಹೋಗಿದ್ಲಂತ ಯಾಕೆ ಹೋಗಿದ್ದೆ ನೀನು ಅಲ್ಲಿಗೆ? ಸುಮ್ಮನೆ ಹೋಗಿದೆ. ಮಕ ಸೇರ್ಸೋಡ್ ಬಿಡ್ತೀನಿ ನಿನ್ಗೆ. ಓ ಏನ್ ನಿನ್ ಕತೆ? ಹದಿನೈದು ಹದಿನಾರು ವರ್ಷ ಆಗಿದೆ, ಇನ್ನೂ ನೀರು ಹಾಕೊಂಡಿಲ್ಲ ಅಂದ್ರೆ ಏನೇ ಅರ್ಥ? ಏನಂತ ಅಮ್ಮನ ಮುದ್ಗಿದ್ವಿ ಬೇಕು ಅಂದ್ಬಿಟ್ಟು ನಾಟ್ಕೆ ಕಾಡ್ತಿದ್ದಿ ಹೆಂಗೆ ನೀನು? ಹಾ ಇಲ್ಲ ಕಣವ, ದೇವ್ರನಿಗೂ ಇಲ್ಲ. ಜನ್ಮಕ್ ಬೆಂಕಿ ಕಂದರು ನೋಡು, ನಾವು ದೇವಸ್ಥಾನಕ್ಕೆ ಹೊರಟ್ಬತ್ತೀವಿ, ಬರಗಂಟ ಮನೆ ಕಡೆ ಕುಸಾರಂಗ್ ನೋಡ್ಕೋ, ಕದ ಕದ ಹಾಕೊಂಡು ಒಳಗಿರು, ತಿರ್ಗಕ್ ಹೋಗ್ಬೇಡ. ಅಳಿಕೆ ಮಾವ ಬಂದನಂತೆ ಏನ್ ನೋಡಕ್ಕೆ ದೊಡ್ಡದಾಗ್ದಾರೇನು ಮದುವೆ ಮಾಡ್ತೀನಿ, ಮದುವೆ ಬಿಡು. ಅವ್ವ ಬೇಡ ಕಣವ, ನಾನು ಈಗಲೇ ಮದುವೆ ಆಗಿಲ್ಲ, ನಿಂದ ಅಮ್ಮಯ್ಯ ಅಂತೀನಿ ನೋಡು, ನೀನು ಹೇಳಿದಿತ್ತಾನೆ ದೊಡ್ಡೋಳಾದ್ಮೇಲೆ ಮಾಡೋದು ಅಂತ ಮದುವೆ, ಈಗಲೇ ಬೇಡ ನೋಡು. ಅದೆಲ್ಲ ಗೊತ್ತಿಲ್ಲ ನಿಮ್ಮ ಅವ್ವ ಮುಂಡೆ ಆಸ್ತಿ ಮನೆ ಎಲ್ಲ ನಿನ್ನ ಹೆಸರು ಬರ್ದುಟ್ಟೋಗಳೆ, ಮದುವೆ ಮಾಡ್ಕೊಂಡ್ಮೇಲೆ ಅವ್ಳ ಗಂಡಂಗೆ ಸೇರೋದು ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀನು ಯಾವತ್ತಿದ್ರು ನನ್ನ ತಮ್ಮನ ಮಗ ತಮ್ಮನ್ಗೆ ಮದುವೆ ಮಾಡ್ಬೇಕಾಗಿರೋದು ಆಯ್ತಾ? ಬಿಟ್ಟಿ ಇಟ್ಟಿಕೊಂಡು ಕುತ್ಕೊಳಕ್ ಆಯ್ಕಿಲ್ಲ ನಿನ್ಗೆ ನಾನು, ಮೊದ್ಲು ಮದುವೆಗೆ ಹೋಗು. ಅವ್ವ ನೀರ್ ಹಾಕೊಂಡ್ಮೇಲೆ ಆಯ್ತೀನಿ ಅಂತ ನಾನು ಹೇಳಿಲ್ವಾ? ನಿಂದ ಅಮ್ಮಯ್ಯ ನಿನ್ ಕಾಲ್ ಕಟ್ಕೊತೀನಿ ಕಣವ, ಬೇಡ ಕಣವ. ಏನ್ ಬೇಡ, ಗುದ್ದು ಬಿಡ್ತೀನಿ ನಾನು ಹೇಳ್ದಷ್ಟು ಕೇಳು ನೀನು, ಜಾಸ್ತಿ ಮಾತ್ ಕಿತ್ತಾಬೇಡ. ದೇವಸ್ಥಾನಕ್ಕೆ ಹೊರ್ಟ್ ಬರ್ತೀನಿ, ಕದ ಹಾಕೊಂಡು ಒಳಗಿರು. ತಿರ್ಗಕ್ ಹೋಯ್ತಾಳೆ ತಿರ್ಗಕ್ಕೆ, ನನ್ನ ಆದ್ಮಿ ಅಂತ ನಾನೇ ಒಂದಿವ್ಸ ಮಾತಾಡಕ್ಕೆ ನಂಟುಸ್ತಾನ ಮಾಡಕ್ ಹೋಗಿದ್ದೆ, ನಂಟುಸ್ತಾನ ನೀನು. ಆಯ್ತು ಇನ್ನೊಂದ್ಸತಿ ಹೋಯ್ಕಿಲ್ಲವ್ವ. ಅವ್ವ ನಿಂದ ಅಮ್ಮಯ್ಯ ಅಂತೀನಿ, ಮಾವನ್ಗೆ ಈಗಲೇ ಮದ್ವೆ ಆಯ್ಕಿಲ್ಲ ನಾನು. ಏನಾಗಿದೆ ನನ್ನ ತಮ್ಮ? ಚೂರು ವಯಸ್ಸಾಗದಪ್ಪ, ಏನದದು? ಬೇರೆ ಕಡೆಗೆ ಮದ್ವೆ ಆದ್ರೆ ಚೆನ್ನಾಗಿ ನೋಡ್ಕೊತಾರಂತ ಏನೇ ಗ್ಯಾರಂಟಿ? ನನ್ನ ತಮ್ಮನ್ಗಾದ್ರೆ ಎಷ್ಟು ಚೆನ್ನಾಗಿರ್ಬೋದು. ಅವತಾರ ಆಡ್ಬೇಡ ನೀನು. ನಾನು ದೊಡ್ಡೋಳಾದ್ಮೇಲೆ ಆಯ್ತೀನಿ ಮದ್ವೆ ಅಂತ ಹೇಳಿನಿ, ದೊಡ್ಡೋಳಾದ್ಮೇಲೆ ನಿಜವಾಗ್ಲೂ ಆಯ್ತೀನಿ ಕಣವ, ಈಗಲೇ ಬೇಡ. ನೋಡ್ತೀನಿ ನೋಡ್ತೀನಿ, ನಂದು ಆರು ತಿಂಗಳು ಆಮೇಲೆ ನೀನು ಕಲಿಸ್ತೀನಿ, ಹೆಂಗ್ ಕಲಿಸ್ಬೇಕು ಅಂತ ನಂಗೆ ಚಂದ ಗೊತ್ತು, ಕಲಿಸ್ತೀನಿ ನೋಡ್ವೆ ಇರು. ನಡೀರ ಮಗ ಹೋಗದ. ನಾವ ಪಾಪ ಬುದ್ನೆ ಅಕ್ಕನ್ಗೆ ಯಾಕೆ ಹೆಂಗ್ ಬೋದಿ ನವ ಮತ್ತೆ ಬಾನೆ ಹೋಗದ. ಪಾಪ ಅಕ್ಕನು ಕಕ್ಕೋ, ಅಕ್ಕ ಪಾಪ ದೇವಸ್ಥಾನಕ್ಕೆ ಬಬ್ಬದ. ಏ ಅವಳು ಬೇರೆ ಬಿಟ್ಟೆ ಖರ್ಚು ಮಾಡ್ಕೊಂಡು ಕರ್ಕೊ ಹೋಯ್ತಾರೆ ದೇವಸ್ಥಾನಕ್ಕೆ ಬರೆಯ. ನಡಿನ ಬಾಯಿ ಮುಚ್ಕೊಂಡು. ಆ ಅಷ್ಟು ಚೆನ್ನಾಗಿ ರೂಪುರೇಸೆ ಕಾಣ್ತಿದ್ಲು, ತಲೆ ಬುಂಡೆ ತಲೆ ಕೂದ್ಲೆಲ್ಲ ಕಸ್ಕೊಂಡು ಬೆಂಕಿ ಹಾಕೊಂಡು ಸುಟ್ಕೊಂಡಲ್ಲ ನೀನು ಬಾಯಲ್ಲಿ ಮುನ್ನಾಕ. ತರದ್ ತಂದಾರ ಬರೋರ್ ಬಂದಾರ, ಕಾಣದ ನೋಡು ಕಾಣದ ಹೆಂಗ್ ಕಾಣ್ತೀಯ ಅಂತ. ಅಯ್ಯೋ ಓನೇವ ತಲೆ ಏನು ಕದಿತಿತ್ತು ಕನ್ನೆ ಓತಿಯಾ?
ಅಯ್ಯೋ ತೀವ ನಡಿ ನಡಿ, ನೀನ್ ಯಾವಾಗ ಬುದ್ಧಿ ಕಲ್ತೀಯೋ ಕಾಣಕತ್ತೆ. ಬರೀ ಬೈಯದೆ ಕತೆ, ಹೋಗು ನೀನು. ನನ್ನ ಮಾತಾತ್ಪೇದ ಮಾತಾತ್ಪೇದ ಮಾತಾತ್ಪೇದ. ನದಿ ನದಿ, ಮನೆ ಕಡೆ ಹುಷಾರು. ಹ್ಮ್ ಸರಿ ಆಯ್ತು. ಅಪ್ಪ ಬರಕಿಲ್ವಾ? ಆ ಮುಂಡೆ ಮಗನ್ಗೆ ಅದು ಇದದ ಅಯ್ಯೋಗ ಬರಕಿಲ್ಲ ಅಂದ. ಬರ್ದಾರಿರ್ಲಿ, ಹೊಲ್ತಕ್ ಹೋಗಾನೆ ಬತ್ತಾನೆ, ಕದ ಉಚ್ಕೊಂಡು ಒಳಗಿರು ಸರಿಯಾ? ಹ್ಮ್ ಆಯ್ತು ಅವ್ವ. ಮನೆ ಒಳಕ್ಕೆ ಬಾಯ್ಲೆ, ಇಲ್ಲ ನಾನೇ ಬೀಗ ಹಾಕೊಂಡು ನೀನು ಕೂಡ ಹಾಕ್ಬಿಟ್ಟೋಯ್ತೀನಿ. ಅವ್ವ ನನ್ನ ದೇವ್ರನಿಗೂ ಎಲ್ಲೂ ಒಯ್ಕಿಲ್ಲಂತ ಹೋಗು. ಸರಿ ಸರಿ. ಅಯ್ಯೋ ದೇವ್ರೇ, ಏನಪ್ಪ ಇದು, ನಮ್ಮ ಒಂದು ಕಾಟ ತಡೆಕಾಯ್ತಿಲ್ವಲ್ಲ ನನಗೆ. ಯಾವಾಗ ಇವ್ರ ಕಾಟ ಎಲ್ಲ ತಪ್ಪೋಯ್ತದೋ ಶಿವನೇ ಭಗವಂತ.
ಎಲ್ಗೋಗಿದವ? ಏನು ನಿಮ್ಮವ್ವ ಹೊಸಿ ಹುಡ್ಕಾಡ್ತಿದ್ಲ?
ಅತ್ತೆ ಮನೆ ತಕ ಹೋಗಿದೆ.
ಏನಂದ್ಲು ನಿಮ್ಮತ್ತೆ?
ಏನಿಲ್ಲ, ಊಟ ಮಾಡುವಂತ ಹಿಂಸೆ ಮಾಡ್ತು. ನಾನು ಇಲ್ಲೇ ಊಟ ಮಾಡಿದ್ನಲ್ಲ, ಮಾಡಲಿಲ್ಲ ಕಣಪ್ಪ. ಓಹೋ ಅವ್ವ ಅತ್ತೆ ಅಣ್ಣ ಎಲ್ಲೂ ಓದ್ಲಲ್ಲ ಅದಕ್ಕೆ?
ದೇವಸ್ಥಾನಕ್ಕೆ ಹೊರ್ಟ್ ಬರ್ತೀನಿ ಅನ್ಕೊ ಓದ್ಲು ಕಣವ, ನೋಡ್ದ?
ಹ್ಞೂ ಗಾಡೀಲಿ ಓದ್ಲಲ್ಲ, ಎತ್ತಿನ ಗಾಡೀಲಿ ನೋಡ್ದೆ, ಅದಕ್ಕೆ ಬಂದೆ. ನಮ್ಮ ಮನೆಗೆ ಬಂದಿದ್ದು ಗೊತ್ತಾಯ್ತವ, ಬೋದ್ಗಿದ್ಲ. ಮಾಮೂಲಿ ಅಲ್ವತ್ತೆ, ಯಾವಾಗಲೂ ಬೈಯೋದಿದ್ದಿದ್ದೆ ಅಲ್ವಾ ಅವರು.
ಮಗ ಕೂತ್ಕವ.
ಅಲ್ಲ ಕಣಣ್ಣ, ಯಾಕಣ ಗಾಡೋದು ನಿನ್ಗೆ ದಬಾಯಿಸಿ ಹೇಳಕ್ ಬರಕಿಲ್ವಣ? ಯಾಕೆ ಹಿಂಗೆ ಅಡಿಗೆ ನೀನು ಅಂತ ಚೆನ್ನಾಗಿ ಉಗಿಯೋಣ ನೀನು ಅದಕ್ಕೆ ಯಾಕಣ ಎದುರ್ಕೊಂಡು ನೀನು?
ಅಯ್ಯೋ ಎದುರ್ಕೊಳ್ಳೋ ಪ್ರಶ್ನೆ ಅಲ್ಲ ಕಣವ, ಅವಳನ್ನ ಎದುರ್ಕೊಳ್ಳೋದಲ್ಲ. ಏನು ಮಾಡಿ ಹಾಳಾದ ಮುಂಡೆ ಸರಿ ಇಲ್ಲ ಕಣವ. ತಮ್ಮನಿಗೆ ಮದುವೆ ಮಾಡ್ಕೋಬೇಕು ಇವಳನ್ನ ಅಂದ್ಬಿಟ್ಟು ತಮ್ಮನ ಹೆಂಡ್ತಿ ಜೀವಂತವಾಗಿ ಸೀಮೆಣ್ಣೆ ಹಾಕ್ಬಿಟ್ಟು ಸುಟ್ಬಿಟ್ಲು ಆ ಬಡ್ಡಿ ಅಂತೇಳು. ನನ್ನ ಮಗಳಿಗೂ ನನಗೂ ಏನಾರು ಮಾಡ್ಬಿಟ್ಟಳು. ನನ್ನ ಜೀವ ಏನೋ ಬಿಡು, ಹಾಳು ಬಿದ್ದು ಹೋದ್ರು ಹೋಗ್ಲಿ, ನೆಮ್ಮದಿಲ್ದವ್ರ ಜೀವನ ಇದ್ರೆಷ್ಟು ಹೋದ್ರೆಷ್ಟು, ಇನ್ನು ಬಾಳ್ ಬಾಳಿ ಬದುಕಬೇಕಾಗಿರೋ ನನ್ನ ಮಗಳ ಜೀವನ ಹಾಳಾಯ್ತದಲ್ಲ ಅಂದ್ಬಿಟ್ಟು ಎಲ್ಲನೂ ಸಹಿಸ್ಕೊಂಡು ಸುಮ್ಮನೆ ಕಣವ.
ಅಲ್ಲ ಕಣಣ್ಣ, ಹಂಗೆ ಅನ್ಕೊಂಡು ಅನ್ಕೊಂಡು ಅವ್ರ ತಮ್ಮನ್ಗೆ ಆ ಮುದ್ಕೊಂಡಂಗೆ ಮದುವೆ ಮಾಡಿ ಇವಳನ್ನ.
ಇಲ್ಲ ಕಣವ, ಏನು ಮಾಡೋದು ಅಂತ ದೇವ್ರದ್ದು ಏನಾರು ದಾರಿ ತೋರ್ಬಿಟ್ರೆ ಸಾಕು ಕಣವ, ಏನಾರು ದಾರಿ ತೋರ್ಬಿಟ್ರೆ ಸಾಕು. ನನ್ನ ಮಗಳು ಒಂದು ನೇರ್ಪಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು. ಆ ಭಗವಂತ ಏನು ದಾರಿ ತೋರನೋ ಏನೋ. ಇಷ್ಟೊಂದು ಎಲ್ಲ ಅಚ್ಚುಕಟ್ಟಾಗಿ ದುಡ್ಡು ಕಾಸು ಎಲ್ಲ ಅದೇ, ಆದರೆ ಸುಖ ಪಡೋ ಅದೃಷ್ಟ ಇಲ್ವಲ್ಲ ನನ್ನ ಮಗಳಿಗೆ. ಏನು ಮಾಡಿಯವ್ವ, ಏನು ಮಾಡಿಯೇ? ನಮ್ಮ ಹೊಟ್ಟೆಯಲ್ಲಿ ತಿರೋದಾಗ ನಿನ್ನ ಮದುವೆನೇ ಆಗೋದು ಬೇಡ ಅನ್ಕಂಡೆ. ಎಲ್ಲರೂ ಹಿಂಸೆ ಮಾಡಿ ಮಗ ಇನ್ನೂ ಚಿಕ್ತು ಆಗು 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 ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಮಾಡಿಬಿಟ್ರು. ಈಗ ನೋಡು ನನ್ನ ಮಗಿಗೆ ಮನೇಲಿ ಒಂದು ಚೂರು ಬೆಲೆ ಇಲ್ಲ.
ಅಲ್ಲ ಕಣಣ್ಣ, ಇವಳು ನೀರು ಹಾಕೊಂಡು ಅಲೆ ಎರಡು ವರ್ಷ ಆಯ್ತು. ಆ ವಿಷಯ ಮುಚ್ಚಿಟ್ಟವಳೆ. ಈ ವಿಷಯ ಎಷ್ಟು ದಿವ್ಸಕ್ಕಂತ ಮುಚ್ಚಿಡಕ್ಕದಣ್ಣ?
ಅದೇ ಯಾಕಂದ್ ಮಗ ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಅವಳು ದಿವ್ಸ ದಿವ್ಸಕ್ಕೆ ಆಟ ಜಾಸ್ತಿ ಆಯ್ತದೆ. ನನ್ನ ತಮ್ಮನ ಮದುವೆ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಏನು ಹೊಸಿ ಆಟ ಮಾಡ್ತಾಯಿಲ್ಲ. ನನಗೆ ಎಷ್ಟು ದಿವಸ ಅಂತ ಇದು ಮಾಡೋದವ, ಹೆಂಗೆ ಅಂತ ನಾವು ಇದನ್ನ ಮುಚ್ಚಿಡೋಕ್ಕಾದದು? ಅದೇ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣವ.
ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಬೇಕಾದ್ರೆ ಇವಳನ್ನ ಹಾಳು ಬಾವಿ ತೊಳ್ಬಿಟ್ರುವೆ ಆ ನನ್ನ ಮಗನ ಮಾತ್ರ ಮದುವೆ ಮಾಡ್ಬೇಡ ಕಣ, ನೆಮ್ಮದಿ ಕೊಡಕ್ಕಿಲ್ಲ.
ಏನು ಮಾಡೋದವ, ಏನು ಮಾಡೋದು? ಆ ಭಗವಂತ ಯಾವ್ದಾರು ಒಂದು ದಾರಿ ತೋರ್ಬಿಟ್ರೆ ಸಾಕು ಕಣವ. ಆ ಅವ್ನು ಬುಟ್ಟಿ ಇನ್ಯಾವ ಬೇಕಾದ್ರೂ ಒಬ್ರು ಆದಿಲೋಗ ಭಿಕ್ಷುಕನ ಮದುವೆ ಮಾಡೋದಾಗ್ಲಿ, ಆ ಲೋಪ ನನ್ನ ಮಗನಿಗೆ ಮದುವೆ ಮಾಡಬಾರ್ದು. ಅವನಿಗೆ ಕರುಣೆ ಅನ್ನೋದೇ ಇಲ್ಲ ಕಣವ, ಕರುಣೆ ಅನ್ನೋದೇ ಇಲ್ಲ ಲೋಪ ನನ್ನ ಮಗನಿಗೆ. ಹ್ಞೂ ಅಂತ ರಾಕ್ಷಸ ಆಗಿರೋದಕ್ಕೆ ಕಟ್ಕೊಂಡಿರ್ತೀಯ. ಪಾಪ ಮುತ್ನಂಗಿತ್ತ ಹೆಣ್ಣು, ಆ ಹೆಣ್ಣ ಇವಳು ಮದುವೆ ಆಗೋ ಸಲುವಾಗಿ ಸಾಯಿಸ್ಬಿಟ್ಟ ಕಣವ. ಅಕ್ಕ ತಮ್ಮ ಎಲ್ಲ ಸೇರ್ಕೊಂಡು ನಾಳೆ ದಿವಸಕ್ಕೆ ನನ್ನ ಮಗಳಿಗೆ ಹೆಚ್ಚು ಕಮ್ಮಿ ಮಾಡೋಕ್ಕಿಲ್ಲ ಅಂತ ಏನವ ಗ್ಯಾರಂಟಿ? ಅದೇ ಒಂದು ಯತ್ನೆ ಕಣವ. ಬೆಳಗಾನ ನಿದ್ದೆ ಬರೋಕಿಲ್ಲ ನನಗೆ.
ಆಯ್ತು ಅಣ್ಣ, ಸುಮ್ಮನಿರು, ಏನು ಆಯ್ಕಿಲ್ಲ. ದೇವರು ಎಲ್ಲಾರು ಒಂದು ದಾರಿ ತೋರ್ತಾನೆ. ಏನು ಮಾಡೋದಣ್ಣ, ನನ್ಗೆ ಯಾರು ಮಗ ಇದ್ದಿದ್ರು ಏನಾರು ಮಾಡಿ ಬೇಕಾದ್ರೆ ಕರ್ಕೊಂಡು ಜೊತೆಲೆ ಹೊಂಟೋಗಿ ಎಲ್ಲಾರು ದೂರದಲ್ಲಿ ಮದುವೆ ಮಾಡಿಬಿಟ್ಟು ಇರ್ಸ್ಕೊಬಿಡೋಣ ಕರಣ. ಹಾಳ ಜನ್ಮ ನನ್ನ ಮಕ್ಕಳೇ ಆಗ್ನಿಲ್ವಲ್ಲಣ್ಣ, ನನ್ನ ಮಗಳಿಗಿಂತ ಹೆಚ್ಚಾಗ ಅವಳೆ ಗಿರ್ಜುನ, ನನ್ನ ಸ್ವಂತ ಮಗಳು ಅನ್ಕೊಂಡೇವ್ ನಾನು. ಏನು ಮಾಡಿ ಅಣ್ಣ, ನಾನು ಹೇಳ್ದೆ ನಿನ್ಗೆ ಆಗಲೇ ಆ ಹುಟ್ರ ಬಜ್ಜಿ ಅಂತ ಮದುವೆ ಆಗ್ಬೇಡ ಕಣಣ್ಣ, ನಿನ್ನ ಜೀವನ ಎಲ್ಲ ಹಾಳಾಯ್ತದೆ ಅಂತ. ನನ್ನ ಮಾತು ಕೇಳ್ದಾನೆ ನೀನು ಹ್ಞೂ, ನೀನು ಎಲ್ಲರ ಮಾತು ಕೇಳ್ಕಟ್ಕೊಂಡು ಇವತ್ತು ಅವೆಣ್ಣನ ಜೀವನ ನರ್ಕ ಮಾಡ್ಬಿಟ್ಟೆ.
ಏನವ ಮಾಡನೆ, ಏನು ಮಾಡನೆ, ಕಂಡಿದ್ನ ಹಿಂಗೆ ಆಯ್ತದೆ ಅಂದ್ಬಿಟ್ಟು ಮುಳ್ಳಿ ಹೆಂಗಿದ್ಲಲ್ಲವ, ಬಡವ್ರ ಮನೆಯಿಂದನೇ ತಂದಲ್ಲ, ಬಡವ್ರಲ್ವ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತಾಳೆ, ಕಷ್ಟ ಸುಖ ಕಂಡವಳೆ ಅಂತ ಅನ್ಕೊಂಡೆ. ಈ ಥರ ಆಯ್ತದೆ ಅಂತ ಯಾರಿಗವ ಗೊತ್ತು, ಯಾರು ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ದುಡ್ಡು ಆಸ್ತಿ ದುಡ್ಡು ಆಸ್ತಿ ಅಂದ್ಕೊಂಡು ಅವಳಿಗೆ ಬರೀ ಅದೇ ದಿಗ್ಲು ಕಣವ. ನಮ್ಮ ಹೊಟ್ಟೆವಳು ನನ್ನ ಮಗಳು ನನ್ನ ಮಗಳು ಮದುವೆ ಆಗೋ ಗಂಡಿಗೆ ಆಸ್ತಿ ಮನೆ ಬದುಕು ಅಂತ ಎಲ್ಲ ಬರೆದ್ಬಿಟ್ಟವಳಲ್ಲ, ಅದಕ್ಕೆ ತಮ್ಮನ ಕಟ್ಕೋಬೇಕು ಅಂತ ಭಾಳ ಪಿಳನ್ ಮಾಡ್ತಾವಳೆ.
ಅಯ್ಯೋ ಅಣ್ಣ, ಆ ಭಗವಂತ ಅವನೇ, ಒಂಚೂರು ಧೈರ್ಯವಾಗಿರು ನೀನು. ನೀನು ಧೈರ್ಯ ಕಳ್ಕೊಳಕ್ಕೆ ಹೋಗ್ಬೇಡ ನೀನು. ನನಗೆ ನನ್ನ ನಿಜವಾಗ್ಲೂ ಅಣ್ಣ ಈ ಹೆಣ್ಣನ ಮೇಲೆ ದಿಗ್ಲು ಕಣಣ್ಣ. ಏನು ಎಂತು ಅಂತ ಹುಸಿ ಎದ್ರ ಕಾಯ್ಕಿಲ್ಲ. ಏನು ಮಾಡಿ ಅಣ್ಣ, ಇವಳು ನೀರು ಹಾಕೊಂಡವಳೆ ಅಂತ ಗೊತ್ತಾದ್ರೆ ಯಾವತ್ತೇ ಕೊಟ್ಬಿಡ್ತಾಳೆ ಕಣಣ್ಣ. ಯಾವುದೇ ಕಾರಣಕ್ಕೂ ವಿಷಯ ಗೊತ್ತಾಗೋದು ಬೇಡ್ದು.
ಅದಕ್ಕೆ ಅಲ್ವವ ನೋಡು, ನನ್ನ ಮಗಳಿಗೆ ಆರತಿ ಶಾಸ್ತ್ರನೂ ಮಾಡಲಿಲ್ಲ. ಎಲ್ಲ ಮಕ್ಕಳು ಆರತಿ ಶಾಸ್ತ್ರ ಅದು ಇದು ಅಂದ್ಕೊಂಡು ಸೊಪ್ಪಗ ಶಾಸ್ತ್ರ ಎಲ್ಲ ಮಾಡಿದ್ರು ನನ್ನ ಮಗಳಿಗೆ ಅದೃಷ್ಟನೇ ಇಲ್ಲ. ಏನು ಮಾಡಿಯೇ ನಾತದೃಷ್ಟೇ ಎಲ್ಲ ಇದ್ದುವೆ, ಏನು ಇಲ್ದೋದಂಗೆ ಬದುಕ್ತಾರೆ. ಇವೆಲ್ಲನೂ ಕಣ್ಣಲ್ಲಿ ನೋಡೋದಕ್ಕೆ ಆಳ ಜನ್ಮ ಹೊಂಟೊಬ್ರು ಸಾಕು ಅನಿಸ್ತದೆ.
ಅಪ್ಪಯ್ಯ ಹಂಗೆಲ್ಲ ಅನ್ಬೇಡ ನೀನು. ನೀನು ಹೊಂಟೋಗ್ಬಿಟ್ರು ನಾನಿದ್ದನ, ನನ್ಗೊಂದು ತೊಟ್ಟು ವಿಷ ಕೊಟ್ಬಿಟ್ಟು ನೀನು ಸಾಯ್ಬೇಕಾರೆ.
ಇನ್ನೇನವ ಮಾಡನೆ, ಇನ್ನೇನು ಮಾಡನೆ, ಕೈಲಾಗ್ದೋದು ನನಗೆ ಕಾಲ ಕಳೆಯೋಕ್ಕೆ, ಇವೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋಕ್ಕೆ ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಟ್ರೆ ನೆಮ್ಮದಿ ಅನ್ಸ್ಬಿಟ್ಟದೆ.
ಬಿಡ್ತೋನು ಸತ್ತೋದ ತಕ್ಷಣ ಎಲ್ಲ ಸಮಸ್ಯೆ ಬಗೆಹರಿದ್ಬಿಟ್ಟದೆ. ಇದು ಯಾಕೆ ಗಾಡಿಯ ನೀನು? ಏ ಸುಮ್ಮನಿರು ಆಯ್ತು. ಏನು ಸಹಾಯ ಮಾತಾಡೋದು ನೀನು? ಅವು ಹೆಣ್ಗೆಲ್ಲ ಧೈರ್ಯ ಹೇಳ್ಕೊಂಡು ಇರ್ದಾನೆ ಬಿಟ್ಟು ನೀನು ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ಬೇಜಾರು ಮಾಡ್ತೀಯಲ್ಲ. ಈ ಸುಮ್ ಕೂತ್ಕೋ, ಎಲ್ಲ ಸರಿ ಆಯ್ತದೆ. ಆ ಭಗವಂತ ಏನೋದಿದ್ರೆ ಎಲ್ಲಾರು ಒಂದು ದಾರಿ ತೋರೇ ತೋರ್ತಾನೆ. ಸತ್ತೋದ ತಕ್ಷಣ ಸಮಸ್ಯೆ ಬಗೆಹರಿಕಿಲ್ಲ, ಇನ್ನೂ ಸಮಸ್ಯೆ ಆಯ್ತದೆ. ಸುಮ್ಮನಿರು ನೀನು. ಸಹಾಯ ಮಾತಂತೂ ಬಿಟ್ಟಾಕ್ಬಿಟ್ಟು ಅವೇನು ಮುಂದಿನ ಜನ್ಮ ಜೀವನ ಹೆಂಗೆ ಏನು ಅಂತ ಅದು ನೋಡು.
ನಾನು ಏನು ಮಾಡೋಣ ಮಗ, ನಾನು ಏನು ಮಾಡನೆ, ನಿಜವಾಗ್ಲೂ ನನಗೆ ಸಕ್ತಿಲ್ದಂಗೆ ಆಗೋಗದೆ ಕಣ್ ಮಗ, ಸಕ್ತಿಲ್ದಂಗೆ ಆಗದೆ. ಪ್ರತಿದಿನ ಇದು ನೋಡಿ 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 ಕೊರ್ಗಿ ಕೊರ್ಗಿ ಸಾಯೋಕ್ಕೆ ಹಾಳ ಜೀವನ ಒಂದೇ ಸತಿ ಹೊಂಟೋಗ್ಬಿಟ್ರು ಸಾಕು ಅನ್ಸ್ಬಿಟ್ಟದೆ. ಇವೆಲ್ಲನೂ ಕಣ್ಣಲ್ಲಿ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಿಲ್ಲ ನನ್ನ ಕೈಲಿ. ಅವಳ ಮಗಳೇ ಆಗಿದ್ರೆ ಈ ಥರ ಮಾಡ್ತಿಲ್ಲ ಅಲ್ಲ. ಅವಳು ಮಗಳು ದಡ್ಡಿ ಮಗಳಿಗೆ ಚೆಂದಾಗಿರೋ ಸಾವುಕಾರನೇ ಆಗ್ಬೇಕಂತೆ. ನನ್ನ ಮಗಳಿಗೆ ಮುದ್ಗೋಣ ಕಟ್ಟಕ್ಕೆ ನೋಡ್ತಾಳಲ್ಲ, ಏನನ್ನವ ನಾನು.
ಹೋಗಿ ಹೋಗಿ ಆ ಬ್ರಹ್ಮ ರಾಕ್ಷಸನ್ಗೆ ಮದುವೆ ಮಾಡೋದು ಸುಮ್ಮನಿರೋಣ ನೀನು, ತಲೆಗೆಡ್ಸ್ಕೊಬೇಡ. ಆ ಭಗವಂತ ಅವನೇ, ಆ ಭಗವಂತ ಇದ್ರೆ ಒಂದು ದಾರಿ ತೋರೇ ತೋರ್ತಾನೆ. ನಿನ್ ಧೈರ್ಯವಾಗಿರೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.